ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಮತ್ತು ಪ್ರಗತಿಯ ವರ್ಷ ಬರಲಿದೆ. ವರ್ಷದ ಆರಂಭದಲ್ಲೇ ಗುರು ನಿಮ್ಮ ಮೊದಲ ಮನೆಯಲ್ಲಿ ಇರುವುದು ನಿಮ್ಮ ವ್ಯಕ್ತಿತ್ವ, ಧೈರ್ಯ, ಹೊಸ ಆಲೋಚನೆಗಳು ನಿಮ್ಮನ್ನು ಪ್ರಗತಿಯತ್ತ ಸೆಳೆಯುತ್ತದೆ. ನಂತರ ಜೂನ್ ಎರಡರಂದು ಕರ್ಕಾಟಕ ರಾಶಿಗೆ ಮತ್ತು ಅಕ್ಟೋಬರ್ ಮೂವತ್ತೊಂದರಂದು ಸಿಂಹ ರಾಶಿಗೆ ಚಲಿಸುವ ಪರಿಣಾಮವಾಗಿ ಹೊಸ ಕೆಲಸ ಹುಡುಕುತ್ತಿರುವವರಿಗೆ ಉತ್ತಮ ಅವಕಾಶಗಳು ಬರುತ್ತವೆ ಮತ್ತು ತುಂಬ ವರ್ಷದಿಂದ ಕಾಯುತ್ತಿರುವ ಬಡ್ತಿ ಕೂಡ ಸಿಕ್ಕುತ್ತದೆ. It computer, banking, creative field, communication, teaching ಮತ್ತು ಬಿಸಿನೆಸ್ ಮಾಡುವವರಿಗೆ ಇದು ಒಳ್ಳೆಯ ಆರಂಭ. ಆದರೆ ಜನವರಿಯಿಂದ ರಿಂದ ಮೇ ತನಕ ಖರ್ಚುಗಳು ಹೆಚ್ಚಾಗುವ ಕಾರಣ ಹಣಕಾಸಿನಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯ. ಜೂನ್ ಎರಡು ನಂತರ ಗುರು ಎರಡನೇ ಮನೆಯಲ್ಲಿ ಮುಂದುವರಿಯುವುದರಿಂದ ಹಣದ ಹರಿವು ಸುದೃಢವಾಗುತ್ತದೆ, ಮನೆಯಲ್ಲಿನ ಉಳಿತಾಯ ಹೆಚ್ಚಾಗುತ್ತದೆ ಮತ್ತು ವ್ಯವಹಾರದಲ್ಲಿ ನಿರಂತರ ಲಾಭ ಸಿಕ್ಕುವ ಅವಕಾಶ ಹೆಚ್ಚುತ್ತದೆ. ಕುಟುಂಬ ಸಂಬಂಧಗಳು ಜೂನ್ ನಂತರ ಬಹಳ ಉತ್ತಮವಾಗುತ್ತದೆ. ಮನೆಯಲ್ಲಿ ಇರುವ ಭಿನ್ನಾಭಿಪ್ರಾಯಗಳು ಬಗೆಹರಿದು ಶಾಂತಿ, ಒಗ್ಗಟ್ಟು ಹೆಚ್ಚುತ್ತದೆ. ಸಹೋದರ ಸಹೋದರಿ ಸಹಕಾರ, ಆಸ್ತಿ, ಕಟ್ಟಡ, ಮನೆ ಪಾಲು ಅಥವಾ ಖರೀದಿಗೆ ಸೂಕ್ತ ಸಮಯ. ಶನಿ ಹತ್ತನೇ ಮನೆಯಲ್ಲಿ ಇರುವುದರಿಂದ ಕೆಲಸದ ಸ್ಥಳದಲ್ಲಿ ಒತ್ತಡ ಇದ್ದರೂ ನಿಮ್ಮ ಹಾರ್ಡ್ ವರ್ಕ್ ಮತ್ತು ಕಮಿಟ್ಮೆಂಟ್ಗೆ ದೊಡ್ಡ ಫಲ ಸಿಗುತ್ತದೆ. ಫಾರಿನ್ ಅಪರ್ಚುನಿಟೀಸ್ ಹುಡುಕುತ್ತಿದ್ದವರಿಗೆ ಕೂಡ ಇದು ಸರಿಯಾದ ಸಮಯ. ರಾಹು ಹತ್ತನೇ ಮನೆಯಲ್ಲಿ ಇರುವುದರಿಂದ ಕೆಲವು ವೇಳೆ ಕೆಲಸದಲ್ಲಿ ರಾಜಕೀಯ ಇರುತ್ತದೆ, ಅಸೂಯೆ ಇತ್ಯಾದಿ ಆಗಬಹುದು. ಆದರೆ ನಿಮ್ಮ ಸೈಲೆನ್ಸ್ ಮತ್ತು ಸ್ಮಾರ್ಟ್ ವರ್ಕ್ ನಿಮಗೆ ಗೆಲುವು ತರುತ್ತದೆ. ಪ್ರೇಮ ಹಾಗೂ ದಾಂಪತ್ಯ ಜೀವನದಲ್ಲಿ ವರ್ಷದ ಮೊದಲ ಭಾಗದಲ್ಲಿ ಸ್ವಲ್ಪ ಅಸಮಾಧಾನ ಇರಬಹುದು. ಆದರೆ ಜೂನ್ ನಂತರ ಉತ್ತಮ ಸಂಬಂಧ ಬಲವಾಗುತ್ತದೆ. ಸಣ್ಣ ತೀರ್ಥಯಾತ್ರೆ, ಪ್ರವಾಸಗಳು ಹೆಚ್ಚಾಗುತ್ತದೆ. ಸಿಂಗಲ್ ಇದ್ದವರಿಗೆ ಈಗ ಸರಿಯಾದ ಸಮಯ ಮತ್ತು ಅವಕಾಶ. ಪ್ರೀತಿಯಲ್ಲಿ ಇದ್ದವರಿಗೆ ಕೂಡ ಸರಿಯಾದ ಸಮಯ ಮದುವೆಗೆ. ಮೀನ ರಾಶಿಯಲ್ಲಿ ರಾಹು ಮತ್ತು ಶನಿಯ ಸಂಯೋಜನೆಯಿಂದ ಹಲವು ರಾಶಿಯವರಿಗೆ ಅಪಿಶಾಚ ಯೋಗ ಉಂಟಾಗಬಹುದು. ಅತಿಯಾಗಿ ಯೋಚನೆ ಮಾಡುವುದರಿಂದ ಮಾನಸಿಕ ಒತ್ತಡ ಹೆಚ್ಚಾಗಿ ಸರಿಯಾಗಿ ನಿದ್ರೆ ಮಾಡದೆ ಮಾನಸಿಕವಾಗಿ ಸ್ವಲ್ಪ ಸ್ಥಿಮಿತ ಕಳೆದುಕೊಳ್ಳಬಹುದು. ಅದನ್ನು ತಪ್ಪಿಸಲು ನಿಮಗೆ ನೀವೇ ಜವಾಬ್ದಾರಿಗಳು. ಚರ್ಮದ ಸಮಸ್ಯೆಗಳು ಮತ್ತು ಹೃದಯ ಸಂಬಂಧಿತ ತೊಂದರೆಗಳು ಒಂದು ರೀತಿಯಲ್ಲಿ ಭಯ ಕೂಡ ಇರುತ್ತದೆ. ಜೀರ್ಣಕ್ರಿಯೆ ಸಮಸ್ಯೆಗಳು, ಅಜೀರ್ಣ, ಹೊಟ್ಟೆಗೆ ಸಂಬಂಧಿಸಿದ ತೊಂದರೆಗಳು ಉಂಟುಮಾಡಬಹುದು. ರಾಹು ಮತ್ತು ಶನಿ ಒಂದೇ ರಾಶಿಯಲ್ಲಿ ಇದ್ದಾಗ ಅಶುಭ ಯೋಗ ಉಂಟಾಗುತ್ತದೆ. ಎಲ್ಲ ರಾಶಿಗಳ ಮೇಲೆ ಅದರ ಒಂದು ಭಾಗ ಮಿಥುನ ರಾಶಿಯವರಿಗೂ ಅನ್ವಯಿಸುತ್ತದೆ. ಅಪಾಯದ ಭಾವನೆ ಅಥವಾ ಭಯಾನಕ ಕನಸುಗಳು ಇದು ಪಿಶಾಚ ಯೋಗದ ಒಂದು ಲಕ್ಷಣವೆಂದು ಪರಿಗಣಿಸಲಾಗುತ್ತದೆ. ಯಾರ ಜಾತಕದಲ್ಲಿ ರಾಹು ಮತ್ತು ಶನಿ ಪ್ರಭಾವ ಹೆಚ್ಚು ಇರುತ್ತೆ ಅವರಿಗೆ ಅತೀವ ಸಮಸ್ಯೆಗಳು. ಇದನ್ನು ತಡೆಯಲು ನಿಮ್ಮ ಮಾನಸಿಕ ಶಕ್ತಿ ಕಾಪಾಡಿಕೊಳ್ಳುವುದೇ ಒಂದೇ ಮಾರ್ಗ. ಆದರೆ ಇಂತಹ ಸಮಸ್ಯೆಗಳು ಕೆಲವು ತಿಂಗಳು ಮಾತ್ರ. ಇದನ್ನು ಹೊರತುಪಡಿಸಿದರೆ ಮಿಥುನ ರಾಶಿಯವರಿಗೆ ಶೇಕಡ ಎಂಬತ್ತರಷ್ಟು ಉತ್ತಮ ಫಲಿತಾಂಶವಿರಲಿದೆ. ಅದರಲ್ಲಿ ಧನಯೋಗ.
ಕುಟುಂಬ ಸುಖಯೋಗ, ಮಾತಿನ ಮಧುರತೆ, ಸಮಾಜದಲ್ಲಿ ಗೌರವ, ಹಣ ಹೆಚ್ಚಾಗುವುದು, ಪ್ರಾಪರ್ಟಿ, ಗೋಲ್ಡ್ ಲಾಭ ಮತ್ತು ಕೊಳ್ಳುವುದು. ಇನ್ನು MithunaRashi ಪರಿಹಾರ ಮಾರ್ಗ ನೋಡುವ ಮೊದಲು ಇನ್ನೂ ಉತ್ತಮ ಮಾಹಿತಿಗಾಗಿ Astro Medical YouTube channel subscribe ಮಾಡಿ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ ಆಚಾರ್ಯ ಸತ್ಯನಾರಾಯಣ. ಪರಿಹಾರಗಳು ಹೀಗಿವೆ. ಹಸಿರು ಬಟ್ಟೆ ದಾನ. ಓಂ ಬುಂ ಬುಧಾಯ ನಮಃ. ಹೆಸರು ಕಾಳು ದಾನ. ತುಳಸಿ ಗಿಡಕ್ಕೆ ನೀರು ಹಾಕುವುದು. ಓಂ ಗುರುವೇ ನಮಃ ಹನ್ನೊಂದು ಸರಿ ಜಪ. ಹಳದಿ ಬಟ್ಟೆ ದಾನ. ಪ್ರತಿ ಶನಿವಾರ ಒಂದು ತೆಂಗಿನಕಾಯಿ ಹನುಮಾನ್ ದೇವರಿಗೆ ನೀಡುವುದು. ಓಂ ಶಂ ಶನೈಶ್ಚರಾಯ ನಮಃ ಇಪ್ಪತ್ತೊಂದು ಬಾರಿ. ಕಪ್ಪು ಎಳ್ಳು ಮತ್ತು ಕಪ್ಪು ಉದ್ದಿನ ಕಾಳು ದಾನ. ಬಿಲ್ಲಪತ್ರೆ ಶಿವಲಿಂಗಕ್ಕೆ ಅರ್ಪಣೆ. ಓಂ ರಾಮ್ ರಾಹವೇ ನಮಃ ಅ. ಓಂ ಕೇತವೇ ನಮಃ. ಇವೆಲ್ಲ ನಿಮ್ಮ ನಿತ್ಯದ ಪೂಜಾ ಭಾಗವಾಗಿರಲಿ. ಇವುಗಳ ಜೊತೆಗೆ ನಿತ್ಯ ನಡಿಗೆ, ಯೋಗ, ಪ್ರಾಣಾಯಾಮ ಇವುಗಳು ನಿಮ್ಮ ಬದುಕಿನ ಭಾಗವಾದರೆ ಶೇಕಡ ಎಂಬತ್ತರಿಂದ ಒಂದು ನೂರಕ್ಕೆ ಹೆಚ್ಚಿಸಬಹುದು ಎರಡು ಸಾವಿರ ಇಪ್ಪತ್ತಾರರ ಶುಭ ಫಲಗಳನ್ನು. ಧನ್ಯವಾದಗಳು.